ನನ್ನ ಪ್ರೀತಿಯ ಹಾಗೆ ನಿಮ್ಮೆಲ್ಲರ ಪ್ರೀತಿಯ ಗಗನಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಆ ಗಣಪತಿಗೆ ನಮ್ಮ ಮನೆಯಿಂದ ಪೂಜೆ, ಇವತ್ತು ಸ್ಪೆಷಲ್ ಪೂಜೆ. ಅತಿ ಮಧುರ ಈ ನಮ್ಮ ಅನುರಾಗ, ಇದಕ್ಕೆಂದು ಬರದಿರಲಿ ಇನ್ಯಾವುದೇ ದೊಡ್ಡ ರೋಗ. ಸೂಪರ್ ಸೂಪರ್ ಆಗಿದೆ.
ನಾವ್ ಎಕ್ಸೆಲ್ ಸೂಪರ್ನ ಎಳ್ಕೊಂಡ್ ಬಂದಿದೀವೋ ಇಲ್ಲ ಎಕ್ಸೆಲ್ ಸೂಪರ್ ನಮ್ಮನ್ನ ಎಳ್ಕೊಂಡ್ ಬಂದಿದೀವೋ ಗೊತ್ತಿಲ್ಲ. ನಮ್ಮನೇಲಿ ಕಾಯಿಸ್ಕೊಂಡು ನಾವು ಬೇರೆ ಒಬ್ಬಟ್ಟೆಲ್ಲ ಮಾಡ್ಕೊಂಡು ತಗೊಂಡ್ಬಂದಿದ್ದೀವಿ.
ಒಬ್ಬಟ್ಟು ಬೇರೆ ತಗೊಂಬಂದ್ವಿ, ಪಾಪ ಹಸ್ಕೊಂಡವನೇ ಅಂತ.
ಯಾಕೆ ಫೀಲಿಂಗು ನಾ ಡಾಕ್ಟರ್ ಇರುವಾಗ ಸುಖವಾಗಿ ಸಂಸಾರ ಮಾಡೋಣ ಬೇಗ.
Hi guys, Welcome back to another episode in KK Hosur.
Welcome back. Yes, ಇದು ನಮ್ಮ ಡೈಲಿ ವ್ಲಾಗ್ ಆಗಿರುತ್ತೆ.
ಎಸ್, ಇವತ್ತು ನಾವು KK ಹೊಸೂರಲ್ಲಿ ಏನು ದಬಾಕ್ತೀವಿ ಅನ್ನೋದು ಈ ಬ್ಲಾಗಲ್ಲಿ ಇರುತ್ತೆ.
ನಾವೀಗ ಫಸ್ಟ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಬೆಳಗ್ಗೆ ಎದ್ದು ಎದ್ದ ತಕ್ಷಣ ಹೊಲ್ದತ್ರ ಹೋಗ್ತಾ ಇದೀವಿ, ಅದು TVS ಅಲ್ಲಿ.
ಬೆಳಗ್ಗೆ ಎದ್ದು ಹಲ್ಲುಜ್ಜಿದೀವಿ ಗೈಸ್. ಈ TVS XL Super, the most famous bike of ನರಸೀಪುರದಲ್ಲಿ ಹೋಗ್ತಾ ಇದೀವಿ.
ಎಸ್,
ಯಾಕಂದರೆ ಇವ್ರದ್ದು ಪಪ್ಪನ ಬೈಕ್ ಇದೆ ಗೈಸ್, ಎನ್ಫೀಲ್ಡು ಅಂದರೂ ಅದ್ರದ್ದು ಆಕ್ಸಿಲೇಟರ್ ಕೇಬಲ್ ಕಿತ್ತೋಗ್ಬಿಟ್ಟಿದೆ.
ಏನೋ ಪ್ರಾಬ್ಲಮ್ ಆಗಿದೆ.
ಸೊ ಅದಕ್ಕೆ ಅದನ್ನು ತೊಗೊಂಡೋಗಕ್ಕಾಯ್ತಲ್ಲ. ಈ XL ಸೂಪರಲ್ಲಿ ಎಳಿತಾ ಇಲ್ಲ ಅಂದ್ರೂ ತಗೊಂಡೋಗ್ತಿದ್ವಿ ಇದನ್ನ ನಾವು.
ಮೈಸೂರಿಗೆ ಹೋದ್ಮೇಲೆ ಎಕ್ಸೆಲ್ ಸೂಪರ್ ಸಿಗಲ್ವಲ್ಲ, ಅದಕ್ಕೆ ಇಲ್ಲೇ ಉಜ್ಜಾಡ್ತಾ ಇದೀವಿ.
ಏನು ಗೊತ್ತಾ ಗೈಸ್, ನಿಜ ಇದು ಒಬ್ಬ ತುಂಬ ಎಳಿತಾ ಇಲ್ಲ, ಸಿಕ್ಕಾಪಟ್ಟೆ ಏನು ವೀಕ್ ಇದೆ ಮೋಟರು. ಅಂದರೂ ನಾವು ಇಬ್ಬರು ಕುತ್ಕೊಂಡು ಹೋಗೋದು ಕಷ್ಟ ಇದೆ, ಟ್ರೈ ಮಾಡ್ತೀವಿ.
ಎಸ್,
ಏನಕ್ಕೆ ಹೋಗ್ತಾ ಇದೀವಿ ಹೊಲ್ದ ಹತ್ರ?
ಅಲ್ಲಿ ನಮ್ಮ ರುಚಿ ಅಕ್ಕ ಅವ್ರು ಬಂದಿದ್ದಾರೆ, ಪಾಪು ಬಂದಿದ್ದಾರೆ, ಮಾತಾಡ್ಸ್ಕೊಬರೋಣ ಅಂತ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ. ನಿನ್ನೆ ಮಾತಾಡ್ಸೋಕ್ಕಾಗಿರಲಿಲ್ಲ, ಸೊ ಇವತ್ತು ಹೋಗ್ತಾ ಇದೀವಿ. ಬನ್ನಿ ಹೋಗೋಣ guys.
S guys, XL super ನಮ್ದು ಅರ್ಧ ದಾರಿ ಎಳ್ಕೊಂಡ್ ಬಂದಿದೆ.
XL super super ಆಗಿದೆ.
ನಾವ್ ಎಕ್ಸೆಲ್ ಸೂಪರ್ನ ಎಳ್ಕೊಂಡ್ ಬಂದಿದೀವೋ ಇಲ್ಲ ಎಕ್ಸೆಲ್ ಸೂಪರ್ ನಮ್ಮನ್ನ ಎಳ್ಕೊಂಡ್ ಬಂದಿದೀವೋ ಗೊತ್ತಿಲ್ಲ.
ಗೊತ್ತಾಯ್ತಾ ಇಲ್ಲ.
ಅಂದ್ರೆ ಅರ್ಧ ದಾರಿಗೆ ಬಂದಿದೀವಿ.
ಫಾಸ್ಟಾಗಿ ಹೋಗೋಣ ಅಂದ್ರೆ ಆಯ್ತಾ ಇಲ್ಲ ಗೈಸ್. 30
ಇಷ್ಟೇ ಫಸ್ಟ್ ಗೈಸ್, ನಡ್ಕೊಂಡು ಹೋಗೋದಲ್ಲ ಓಡ್ಕೊಂಡು ಹೋಗೋ ತರ ಹೋಯ್ತಾ ಇದೀವಿ ಅಷ್ಟೇ. ಆದ್ರೂ ಪರವಾಗಿಲ್ಲ, ನಡ್ಕೊಂಡು ಹೋಗೋದಕ್ಕಿಂತ ಬೆಸ್ಟ್. ನಡ್ಕೊಂಡೇ ಬರ್ಬೋದಾಗಿತ್ತು, ಮಾರ್ನಿಂಗ್ ವಾಕ್ ಆಗ್ತಿತ್ತು. ಆದ್ರೆ ನಮ್ ರುಚಿ ಅಕ್ಕ ಅವ್ರು ಹೊರಟೋಗ್ತಾರೆ, ಅವ್ರಿಗೆ ಕೆಲಸ ಇದೆ, ಆಫೀಸ್ ಇದೆ.
ಅವ್ರ ಕೆಲಸ ಇದೆ, ಹೋಗ್ಬಿಡ್ತಾರೆ ಅಂತ ಬಂದಿದೀವಿ.
ಸೊ ನಾವು ಕಾರಲ್ಲಿ ಬರ್ತಾ ಇದೀವಿ.
ಅಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ do subscribe guys.
ಇದೇ ತರ ಫನ್ ಕಾಂಟೆಂಟ್, ಫ್ಯಾಮಿಲಿ ಕಾಂಟೆಂಟ್ ಎಲ್ಲ ನೋಡ್ಬೇಕು ಅಂದ್ರೆ ನೀವು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ.
Saga ಸ್ಟೋರೀಸ್ನ ಮರೀದೇ ಸಬ್ಸ್ಕ್ರೈಬ್ ಮಾಡಿ.
ಅಂತ ನಾವ್ ಆಗ್ಲಿಂದ ತೋರ್ಸಕ್ಕೆ ಆಗಿಲ್ಲ ರುಚಿ ಅಕ್ಕನ.
ಬಾಯ್ ಬಾಯ್.
ಇವರೇ ರುಚಿ ಅಕ್ಕ.
ಹಾಯ್ ಇಲ್ಲ ಬಾಯ್ ಅಷ್ಟೇ ಈಗ ಅವ್ರದ್ದು.
ಆಗಿಲ್ಲ ಬಾಯ್. ಪಾಪು ಮಲಗಿದ್ದಾಳೆ, ಅವಳನ್ನ ತೋರ್ಸೋದು ಇಲ್ಲ ನಾವು.
Open the gates for the Lord TVS XL Super. ಹತ್ತುತ್ತಾ ಇಲ್ಲ ಗೈಸ್, ಹತ್ತುತ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ ಅದನ್ನ. ಅಯ್ಯಪ್ಪ. ಬೆಳಗಿನ ಉಪಹಾರದ ಅಪ್ಡೇಟ್. ನಮ್ಮ ಮನೆಯಲ್ಲಿ ಇಂದು ಇಡ್ಲಿಯನ್ನು ಮಾಡಿದ್ದಾರೆ.
ಎಸ್, ಇಡ್ಲಿ ಸಾಂಬಾರ್ ಚಟ್ನಿ.
ಇಡ್ಲಿ ಸಾಂಬಾರು ಚಟ್ನಿ. ಓಹೋ, ನಮಗೆ 5 ಇಡ್ಲಿನ ಹಾಕ್ಕೊಟ್ಟಿದ್ದಾರೆ ನಮ್ಮ ಧರ್ಮಪತ್ನಿಯವರು. ನಿಮಗೆ 2 ಇಡ್ಲಿನಮ್ಮ?
ಎಸ್,
ಸಾಕು 2 ಇಡ್ಲಿ.
ಮೂಲಿ ತಿಂತೀಯೋ? ಬೇಜಾರು ಮಾಡ್ಕೊಳ್ಳೋಣ, ನಿಮ್ಮ ಅಪ್ಪನ ಮನೆ ಇದು, ಎಷ್ಟು ಬೇಕಾದ್ರೂ ತಿನ್ಬೋದು ನೀನು, ಎಂಜಾಯ್.
ನೀ ಏನು ಹೇಳೋದು, ನಾನು ತಿಂತೀನಿ.
ಗೈಸ್, ಬೆಳಗ್ಗೆ ತಿಂಡಿ ಆದಮೇಲೆ ಏನು ವೀಡಿಯೋ ಮಾಡಿಲ್ಲ ಗೈಸ್. ಇವಳು ಅಕ್ಕ ಅವರು ಅಪ್ಪನ ಮನೇಲಿ 1 ಅವರ್ ಮಲಗಿದ್ರು, ಆವಾಗಲೇ ರೆಸ್ಟ್ ಮಾಡ್ತಾಯಿದ್ರು.
ಏನ್ ಮಾಡ್
ನನಗೆ ರೆಸ್ಟಿಂಗ್ ಟೈಮ್ ಬೇಕು ಅಂತ ಕೇಳಿದ್ರು. ಏನೋ ನಮ್ಮ ಅಪ್ಪನ ಮನೇಲಿ ನಿಮ್ಗೆ ಯಾವಾಗಲೂ ನಾನು ಬಿಡೋದಿಲ್ಲ, ಕರ್ಕೊ ಓಡೋಗ್ಬಿಡ್ತೀಯಾ, ಟೈಮೇ ಕೊಡೋಲ್ಲ ನನಗೆ ಅಂತ ಜಗಳಾಡ್ಸಿದ್ರು ಗೈಸ್. ಅದಕ್ಕೆ ಆರಾಮಾಗಿ ರೆಸ್ಟ್ ಮಾಡು, ಎಂಜಾಯ್ ಮಾಡು ಅಂತ ಬಿಟ್ಟಿದ್ದೀನಿ. ಇವತ್ತೊಂದಿನ ಫುಲ್ ಉಳಿದೆ ಆರಾಮ.
ಅದ್ರಲ್ಲೂ ಇವ್ರದೇ ಕೆಲಸ ಮಾಡಿಸ್ತಿದ್ದಾರೆ ಗೈಸ್, ನೆಮ್ಮದಿಯಾಗಿ ಇರಕ್ ಬಿಡ್ತಾ ಇಲ್ಲ.
ಏನು ಮಾಡಿದ್ವಿ ಬೆಳಗ್ಗೆಯಿಂದ ಹೇಳು?
ಬೆಳಗ್ಗೆಯಿಂದ ಆಮೇಲೆ ತೋರಿಸ್ತೀನಿ ಇವ್ನ ಫೋನ್ ಏನಾಗಿದೆ ಅಂತ. ಸೊ ನಾವು
ಆಲ್ರೆಡಿ ಗೊತ್ತಾಗಿರುತ್ತೆ ನಿಮಗೆ, ತಮ್ಮನೇಲಿ ನೋಡಿರ್ತೀರಾ.
ಫೋನ್ನ ಹಾಸ್ಪಿಟ್ಲಿಗೆ ಬಿಡಬೇಕು. ಸೊ ಅದರಲ್ಲಿರೋ ಡೇಟಾ ಎಲ್ಲ ಕಾಪಿ ಮಾಡ್ತಾ ಇದೀವಿ ಲ್ಯಾಪ್ಟಾಪ್ಗೆ.
ಫೋನ್ಗೆ ಏನೋ ಆಗಿದೆ, ಅದು ಏನಾಗಿದೆ ಅಂತ ಹೇಳ್ತೀವಿ. ಹಾಸ್ಪಿಟ್ಲಿಗೆ ಬಿಡಬೇಕು, ಅದಕ್ಕೆ ಮುಂಚೆ ನಾವು ಡೇಟಾ ಎಲ್ಲ ಬ್ಯಾಕಪ್ ಮಾಡಬೇಕು ಗೈಸ್. ಒಂದು ನಂದ್ರಲ್ಲಿ 1 ಲಕ್ಷ ಕೋಟಿ ಏನೇನೋ ಇದೆ ಡೇಟಾ.
ಎಸ್, ಫೋಟೋಸೇ ಒಂದು 60 GB ಐತೆ.
ಸೊ ಅದನ್ನೆಲ್ಲ ಬ್ಯಾಕಪ್ ಮಾಡ್ತಾ ಕೂತೀವಿ ನೋಡಿ. ಬೆಳಗ್ಗಿಂದ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಎಲ್ಲನೂ ಬ್ಯಾಕಪ್ ಮಾಡ್ತಾಯಿದ್ವಿ. 256 GB, 256 GBನೂ ಬ್ಯಾಕಪ್ ಮಾಡ್ತಾಯಿದ್ವಿ. ಸೊ ಇನ್ನು ಎಲ್ಲ ಮುಗ್ದಿಲ್ಲ ಗೈಸ್, ಅಂದರೂ ಬ್ಯಾಕಪ್ ಮುಗಿಲ್ಲ, ಇನ್ನೂ ಸ್ವಲ್ಪ, ಇನ್ನೂ ಅರ್ಧ ಕೆಲಸ ಇದೆ, ಅರ್ಧ ಅಷ್ಟೇ ಮಾಡಿರೋದು.
ಎಲ್ಲ ಬೇಕು. ಇನ್ನು ರಾತ್ರಿ ಬ್ಯಾಕಪ್ ಆಗಬೇಕು. ಕ್ಯಾಮ್ರಾ ಬ್ಯಾಕಪ್ಗೆ ಹಾಕಿದ್ರೆ ಒಂದು 6 ಅವರ್ಸ್ ಬೇಕೇನೋ ಅದು ಬ್ಯಾಕಪ್ ಆಗಕ್ಕೆ.
ಸೊ ಅಷ್ಟು ಡೇಟಾ ಇದೆ. ನಾವು ಕ್ರಿಯೇಟರ್ಸ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಫೋಟೋ, ಸಿಕ್ಕಾಪಟ್ಟೆ ವೀಡಿಯೋಸ್ ಇದೆ. ಯಾವುದನ್ನು ಡಿಲೀಟ್ ಮಾಡೋಕ್ಕೂ ಮನಸ್ಸಿಲ್ಲ, ಡಿಲೀಟು ಮಾಡೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ.
ಎಸ್, ಸೊ ಈಗ ಅರ್ಧ ಮಾಡಿ ಇನ್ನು ಸ್ವಲ್ಪ ಇದೆ ಕೆಲಸ, ಅರ್ಧ ಸಂಜೆ ಮಾಡ್ತೀವಿ.
ಸೊ
ಅಂಡ್ ಇವಾಗ ನಾವು ಚನ್ನರಾಯಪಟ್ಟಣಕ್ಕೆ ಹೊರಡ್ತಾ ಇದೀವಿ.
ನಾವು ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಚನ್ನರಾಯಪಟ್ಟಣಕ್ಕೆ ಯಾಕೆ ಹೋಗ್ತಾ ಇದ್ದೀವಿ, ಏನು ಕತೆ ಎಲ್ಲ ಹೇಳ್ತೀವಿ, ಬನ್ನಿ
ಹಂಗೆ ಇವ್ರ ಫೋನ್ ಏನಾಗಿದೆ ಅಂತ ನಾನು ನನ್ನ ಫೋನಲ್ಲಿ ತೋರಿಸ್ತೀನಿ.
ತೋರಿಸ್ತೀನಿ.
ಗೈಸ್, ಸಚಿನ್ ಫೋನ್ ನೋಡಕ್ಕೆ ನಿಮ್ಗೆ ಕುತೂಹಲ ಇದೆಯಾ ಏನಾಗಿದೆ ಅಂತ?
ಆ್ಯಂಡ್ ತುಂಬ ಜನ ಕೇಳ್ತಿದ್ರು, ಯಾವ ಫೋನ್ ಯೂಸ್ ಮಾಡ್ತಾರೆ ನೀವು, ಯಾವ ಫೋನ್ ಯೂಸ್ ಮಾಡ್ತೀರಾ, ನಿಮ್ಮ ಫೋನ್ ಹೇಳಿ, ಫೋನ್ ಹೇಳಿ.
ತೋರಿಸ್ತೀನಿ. ಹಂಗ್ ಕೇಳಿ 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 ಫೋನೇ ಮಟಾಶ್ ಆಗೋಯ್ತು, ದೃಷ್ಟಿ ಆಗೋಯ್ತು.
ಫೋನ್ಗೆ ದೃಷ್ಟಿ ಆಗ್ಬಿಟ್ಟಿದೆ ಗೈಸ್. ಅಷ್ಟು ನಾನು ಯೂಸ್ ಮಾಡ್ತಿರೋದು ಗೈಸ್, ನಾವು ಯೂಸ್ ಮಾಡ್ತಿರೋದು ಇದೇ ಫೋನು. ವ್ಲಾಗು, ರೀಲ್ಸು, ನಮ್ಮ ಫೋಟೋಸ್ ಎಲ್ಲ ಶೂಟ್ ಮಾಡ್ತಾ ಇರೋದು Samsung S22 Plus guys. ಇದು ತೊಗೊಂಡು 2.5 ಇಯರ್ಸ್ ಆಯಿತು. ನಾವು ಇದರಲ್ಲೇ ಎಲ್ಲ ಕಾಂಟೆಂಟು ಮಾಡಿರೋದು ಇದೇ ಫೋನಲ್ಲಿ. ನಮ್ಮ ಎಂಟೈರ್ ಜರ್ನಿನ ಈ ಫೋನಲ್ಲೇ ನಿಮ್ಗೆ ತೋರಿಸ್ತಾ ಇರೋದು.
ಎಸ್,
ಸಿಕ್ಕಾಪಟ್ಟೆ ಚೆನ್ನಾಗಿ ಉಜ್ಜಿದೀವಿ ಫೋನ್ನ. It's very good phone, ನಮಗೆ ತುಂಬ ಹೆಲ್ಪ್ ಮಾಡಿದೆ. ಆದರೆ ಈ ಫೋನ್ಗೆ ಇವಾಗ ಹಸಿರು ಕಲರ್ ರೋಗ ಬಂದಿದೆ, ಒಂದು ಗ್ರೀನ್ ಲೈನ್ ಬಂದಿದೆ ಗೈಸ್.
ಲೈನ್ ಬಂದ್ಬಿಟ್ಟಿದೆ ಗೈಸ್.
ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಫುಲ್ ಗ್ರೀನು. ಒಂದೊಂದ್ಸಲ ಸಿಕ್ಕಾಪಟ್ಟೆ ಬ್ರೈಟಾಗಿ ಕಾಣುತ್ತೆ, ಯೂಸ್ ಮಾಡೋಕ್ಕೆ ಆಗಲ್ಲ.
ತುಂಬಾ ಲೈಕ್ ಲೈಟ್ ಆಗಿ ನಮ್ಗೆ ಕಾಣಿಸೋದೇ ಇಲ್ಲ ಅನ್ನೋ ತರ ಬಂತು, ಅದು ಹಂಗೆ ಡಾರ್ಕ್ ಆಗೋಯ್ತು.
ಆಮೇಲೆ ಕರೆಕ್ಟ್ ಮಿಡ್ ಸ್ಕ್ರೀನ್ ಬಂದ್ಬಿಟ್ಟಿದೆ. ಅಪ್ಡೇಟ್ ಏನು ಮಾಡಲಿಲ್ಲ, ವಿತೌಟ್ ಅಪ್ಡೇಟ್ ಬಂದಿತ್ತು. ಆಮೇಲೆ ಅಪ್ಡೇಟ್ ಮಾಡದೆ ಹೋಯ್ತು, ಪುನಃ ಜೋರಾಗಿ ದೊಡ್ಡದಾಗೆ ಬಂತು ಗ್ರೀನ್ ಲೈನ್.
ಬಿಫೋರ್ ಅಪ್ಡೇಟ್ ಪಿಂಕ್ line ಬಂದಿತ್ತು. ಆಮೇಲೆ ಸಚಿನ್ ಹುಡ್ಗ ಅಲ್ವಾ, ಅದಕ್ಕೆ ಅದು ಹೋಗ್ಬಿಟ್ಟು ಗ್ರೀನ್ ಲೈನ್ ಬಂತು.
ಅಪ್ಡೇಟ್ ಮಾಡದೆ ಚೆಕ್ ಮಾಡೋಣ ಹೋಗುತ್ತೆ ಅಂತ ಗ್ರೀನ್ ಲೈನ್ ಬಂದ್ಬಿಟ್ಟು. ಹುಡುಗಿ ಆಗಿದ್ರೆ ಪಿಂಕ್ ಲೈನ್ ಉಳ್ಕೊತಿತ್ತು ಅನ್ಸುತ್ತೆ. ಆಮೇಲೆ ಇದನ್ನೆಲ್ಲ ಏನಾದ್ರು ನೋಡ್ಬೇಕಾದ್ರೆ ತುಂಬಾ ಡಿಸ್ಟರ್ಬ್ ಆಗುತ್ತೆ. ಕರೆಕ್ಟಾಗಿ ಸೆಂಟ್ರಿಗೆ ಬಂದ್ಬಿಟ್ಟಿದೆ, ಆ ಕಡೆ ಈ ಕಡೆ ಡಿಸ್ಪ್ಲೇ ಆಗ್ಬಿಡುತ್ತೆ, ಮಧ್ಯೆ ಒಂದೊಂದು ಅಕ್ಷರಗಳೇ ಕಾಣಲ್ಲ, ಓದಕ್ ನೀಟಾಗಿಲ್ಲ.
ಈಗ ಅದಕ್ಕೆ ಸಚಿನ್ ಫೋನ್ನ ಹಾಸ್ಪಿಟ್ಲಿಗೆ ಬಿಡಬೇಕು, ಸರ್ವಿಸ್ ಸೆಂಟರ್ಗೆ.
ಸ್ಯಾಮ್ಸಂಗ್ ಸರ್ವಿಸ್ ಅವ್ರನ್ನ ಎನ್ಕ್ವೈರಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಫೋನ್ ಕೊಡ್ಬೇಕಂತೆ, 1 ಅವರ್ ಪ್ರೊಸೆಸ್ ಮಾಡೋಕ್ಕೆಲ್ಲ, ಆಮೇಲೆ ಡೇಟಾ ಎಲ್ಲ ಹೋಗುತ್ತಂತೆ. ಸೊ ಅದಕ್ಕೆ ನಾವು ಡೇಟಾ ಬ್ಯಾಕಪ್ ಮಾಡ್ತಾಯಿದ್ವಿ. ಡೇಟಾ ತುಂಬ ಇಂಪಾರ್ಟೆಂಟ್ ನಮಗೆ. ಏನೇನೋ ಇದೆ, ನಮ್ಮ ಜೀವನನೇ ಫೋನಲ್ಲಿ ಇತ್ತು ಗೈಸ್.
ಸಿಕ್ಕ ನಮ್ಮ ಫೋಟೋಸ್ ಎಲ್ಲ ಎಷ್ಟೆಷ್ಟು ಚೆನ್ನಾಗಿ ಬರುತ್ತೆ ನೀವು ನೋಡಿದ್ದೀರ. ಅಷ್ಟು ಫೋಟೋಸ್ ಎಲ್ಲ ಹೋಗ್ಬಿಟ್ರೆ ಹೆಂಗಿರುತ್ತೆ. ಸೊ ಅದಕ್ಕೆ ಆ ಫೋಟೋಸ್ ಎಲ್ಲ ನೀಟಾಗಿ ಸೇಫಾಗಿ ಬ್ಯಾಕಪ್ ಮಾಡ್ತಾ ಇದ್ದೀವಿ. ಬ್ಯಾಕಪ್ ಮಾಡ್ಕೊಂಡು ಕೊಡಬೇಕು.
ಎಸ್,
ಆ್ಯಂಡ್ ಇದು ಮಾಡ್ಕೊಡ್ತಾರೆ ಎಲ್ಲೋ ಗೊತ್ತಿಲ್ಲ, ಏನೋ ಶ್ಯಾಡೋ ಬಂದ್ಬಿಟ್ಟಿದೆ ಅಂತೆಲ್ಲ ಹೇಳ್ತಾ ಇದ್ರು ಗೈಸ್. ಫ್ರೀಯಾಗಿ ಫ್ರೀ ರಿಪ್ಲೇಸ್ಮೆಂಟ್ ಅಂತ ಹೇಳಿದ್ದಾರೆ, ಬಟ್ ಅದು ಇನ್ನೂ ಶೋರ್ ಇಲ್ಲ. ಅವ್ರು ಅಪ್ರೂವಲ್ ತೊಗೊಂಡ್ಮೇಲೆ ಗೊತ್ತಾಗೋದು ಸ್ಯಾಮ್ಸಂಗಿಂದ ಫ್ರೀ ಸ್ಕ್ರೀನ್ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತಾರ ಅಂತ. ಸೊ ನೋಡೋಣ, ಎಲ್ಲ ಅಪ್ಡೇಟ್ ಮಾಡ್ತೀವಿ ಆಗುತ್ತಾ ಏನು ಅಂತ.
ನೋಡೋಣ ಏನಾಗುತ್ತೆ ಅಂತ. ಗೈಸ್, ಆಮೇಲೆ ನಾವು ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇರೋ ಮೇನ್ ಉದ್ದೇಶ ಏನಂದ್ರೆ ಉದಯ್ ಅವ್ರ ಮನೆ ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇದೀವಿ.
ಇನ್ಸ್ಪೆಕ್ಷನ್ ಆಫೀಸರ್ ನಾವು ಅಪಾಯಿಂಟ್ ಮಾಡಿದ್ದಾರೆ ಸರ್ ಗೌರ್ಮೆಂಟ್ ಆಫ್ ಕರ್ನಾಟಕ ಕಡೆಯಿಂದ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ.
ಸೊ ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇದೀವಿ. ಅವ್ರ ಮನೆ ಹೆಂಗ್ ಇಟ್ಕೊಂಡಿದ್ದಾರೆ, ನಾವ್ ಹೆಂಗ್ ಇಟ್ಕೊಟ್ಟಿದ್ವಿ ಹಂಗೆ ಇದೆಯೋ ಇಲ್ಲೋ, ಗಲೀಜ್ ಮಾಡ್ಕೊಂಡಿದಾರ.
ಅದು ಮನೆ ಸೆಟ್ ಮಾಡೋಕ್ಕೆ ಗಗನಂದು ಆಲ್ಮೋಸ್ಟ್ 50 to 60% effort ಇದೆ ಗೈಸ್. ಸೊ ಅದಕ್ಕೆ ಆ ಎಫರ್ಟ್ಸ್ ವೇಸ್ಟ್ ಆಗೋಗಿದೆಯಾ, ಹಂಗೆ ಇಟ್ಕೊಂಡಿದ್ದಾನ ಬ್ಯಾಚುಲರ್ ನಮ್ಮ ಉದಯ್ ಅಂತ ನೋಡೋಕೆ ಹೋಗ್ತಾ ಇದೀವಿ.
ಸೊ ನಾವು ಮೂರು ಜನ, ಶೌರ್ಯ, ಶಿವಕುಮಾರ್, ನಾವೆಲ್ಲ ಮಾತಾಡ್ಕೊಂಡಿದ್ವಿ ಯಾವಾಗವಾಗ ಇನ್ಸ್ಪೆಕ್ಷನ್ಗೆ ಹೋಗ್ಬೇಕು, ಇವ್ರ ಮನೆಗೆ ನೋಡ್ಕೋತಾ ಇರ್ಬೇಕು ಅಂತ.
ಇಲ್ಲ ಅಂದರೆ ಚೆನ್ನಾಗಿ ಇಟ್ಕೊಳ್ಳಲ್ಲ ಅವನು ಅಂತ
ಸೊ ಇನ್ಸ್ಪೆಕ್ಷನ್ ಬರ್ತಾ ಇದೀವಿ ಅಂತ ನೆನ್ನೆ ಹೇಳಿದ್ವಿ. ಆ ಬಯುಕಾದ್ರೂ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಂಡಿರ್ತಾರೇನೋ, ಪೂಜೆ ಮಾಡಿ ಅಂತೆಲ್ಲ ಹೇಳಿದ್ವಿ, ಮಾಡಿದ್ರು. ಸೊ ಇವಾಗ ಹೋಗಿ ಅವ್ರ ಮನೆ ಹೇಗಿದೆ, ಏನ್ ಕತೆ ಎಲ್ಲ ನೋಡೋಣ ಅಂತ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ. ಬನ್ನಿ, ಅವ್ರ ಮನೆ ನಿಮಗೂ ತೋರಿಸ್ತೀವಿ
ಎಸ್,
ಗೈಸ್. ನಾವು ಅವನಿಗೋಸ್ಕರ ಅಲ್ಲಿಂದ ಬಂದರೆ ಕಳ್ಳನ ಮಗ ಯಾವುದೋ ಹೊಸ್ತೊಡಕು ಊಟ ಬಾರ್ಸಕ್ಕೆ ಹೋಗೋನೆ, ನಾನ್ ವೆಜ್ ಊಟ
ನಮ್ಮ ಮನೇಲಿ ಕಾಯಿಸ್ಕೊಂಡು ನಾವು ಬೇರೆ ಒಬ್ಬಟ್ಟೆಲ್ಲ ಮಾಡ್ಕೊಂಡು ತಗೊಂಡ್ಬಂದಿದ್ದೀವಿ.
ನೋಡಿ. ಒಬ್ಬಟ್ಟು ಬೇರೆ ತೊಗೊಂಬಂದ್ವಿ, ಪಾಪ ಹಸ್ಕೊಂಡವನೇ ಅಂತ. ಅವ್ನು ನೋಡಿದ್ರೆ ಸರಿಯಾಗಿ ತಿನ್ನಕ್ಕೆ ಹೋಗೋನೆ.
ನಾನ್ ವೆಜ್ ತಿನ್ನಕ್ಕೆ ಹೋಗೋರು, ನಾವಿಲ್ಲಿ ಆಚೆ ಕಡೆ ಕೂತಿದೀವಿ.
ನಾನು ಡೋರ್ ಮುಂದೆ ಕೂತಿದ್ದೀನಿ ನೋಡಿ ಗೈಸ್. ನನ್ನ ಮಗ ಹಿಂಗೆ ಉದಯ್.
ಹೇಳಿದೀವಿ ಬರ್ತೀವಿ ಅಂತ, ಅರ್ಧ ಗಂಟೆಲಿ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಇನ್ನು ನಾ ಅಲ್ಲಿಂದ ಬರಕ್ಕೆ ಅರ್ಧ ಗಂಟೆ.
ಈಗ ಫೋನ್ ಮಾಡಿದ್ರೆ ಈಗ ಅರ್ಧ ಗಂಟೆ ಅಂತ. ಗೈಸ್, ನಾವು ಬಂದು 1 ಇವಾಗ ಬಂತ.
Guys, after waiting for 1 hour ಈಗ ಬಂದ್ರು ಅಣ್ಣ.
ಅದೇನು ಅವ್ನಿಗೆ ಏನು ಕಾಮನ್ ಸೆನ್ಸ್ ಬೇಡ ಗೈಸ್. ಹಾಂ,
ಬನ್ನಿ ಬನ್ನಿ ಅಂತ ಕರ್ಸ್ಬಿಟ್ಟು ನಾವ್ ಹೆಂಗೋ ನಮ್ಮ ಮನೆ ನೆಮ್ಮದಿಯಾಗಿ ಮನಿಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ.
ಪಾಪ ಇವಳು ಅಪ್ಪನ ಮೇಲೆ ಒಂದು ಟೈಮ್ ಸ್ಪೆಂಡ್ ಮಾಡೋಕು ಅಂತ
ನಂಗೆ ಹುಷಾರಿಲ್ಲ, ಈ ಗಾಳಿಲಿ ನನ್ನ ಕೂಡ್ಸಿ.
ಹೆಂಗೆ ಕಾಯಿಸ್ತಾವ ನೋಡಿ. ಇವಾಗ ಅಳ್ಳಾಡ್ಸ್ಕೊಂಬತ್ತವನೆ. ಒಳ್ಳೆ ಊಟ ಮಾಡೋನೆ, ನಿದ್ದೆ ಎಲ್ಲಾರ ಮನೆ ಕಬಿಟ್ಟಿದ್ನ ಅಂತ ಅಲ್ಲೆಲ್ಲಾರ. ನೀವೆಲ್ಲ ಫ್ರೆಂಡ್ಸು.
ನನ್ನ ಮನೆಗೆ ಒಂದು ಹೆಂಗೆ ನೋಡಿ ಗೈಸ್, ಮನೆ ಕಾಯ್ತಿದ್ರು ಪಾಪ ಎಷ್ಟೊತ್ತಾಗ.
ಅಲ್ಲ, ಮೊದ್ಲು ಮನೆ ಇರ್ಲಿಲ್ಲ ಅಂತ ಅನ್ಬಿಟ್ಟು ಅಲ್ಲಿ ಬೀದಿಲೆಲ್ಲ ಟೀ ಅಂಗಡಿ ಹತ್ರ ಕಾಯ್ತಾ ಇದ್ವಿ. ಅಟ್ಲೀಸ್ಟ್ ಟೀ ನಾನು ಕುಡಿತಾ ಇದ್ವಿ. ಇಲ್ಲಿ ಮನೆ ಇದೆ ಅಂತ ಬಂದ್ರೆ ಟೀನೂ ಇಲ್ಲ,
ಇಲ್ಲಿ ಬಂದ್ಬಿಟ್ಟು ಗಾಳಿ ಐತೆ ಅಂತ ಒಳ್ಳೆ ಗಾಳಿ ಸಿಕ್ತು ಅಷ್ಟೇ ಮಗ.
ನಡೀತಾಯ್ತು.
ಟೀ ಅಂಗಡಿನೂ ಇಲ್ಲ. ಗೈಸ್, ಇನ್ಸ್ಪೆಕ್ಷನ್ ಬಂದಿದೀವಿ.
ಈ ಕಡೆ ಬಾ.
ಬರ್ತಿದಂಗೆನೆ ಮಿಸ್ಟೇಕ್ ನೋಡಿ, ಒಣಗೋಗಿದೆ, ತೆಗ್ದಿಲ್ಲ.
ನೀನು ಏನ್ ಮಾಡ್ಬೇಕು, ಹಂಗೆ ಇರ್ಬೇಕು ತಾನೆ.
ಏ ಇಲ್ಲ, ನಿನ್ ಮದುವೆ ಆಗಂಟೆ ಹಿಂಗಿರ್ಬೇಕು.
ಹಾ,
ನಾನು ಮೂರ್ ತೆಗ್ದೆ, ಆಮೇಲೆ ತೋರ್ಸ್ಬಿಟ್ಟು ತೆಗಿಯೋಣ ಅಂತ ಅನ್ಬಿಟ್ಟು ತೆಗಿಲಿಲ್ಲ.
ನಮ್ಮ ಮನೆ ಕಡೆ ತೆಗಿಯಲ್ಲ, ನಮ್ಮ ಮನೆ ಕಡೆ ತೆಗಿಯಲ್ಲ.
ಅದು ಅಷ್ಟು ಏನು ಚೆನ್ನಾಗೈತೆ ಮನೆಗೆ, ಅವಲಕ್ಷಣ ತೆಗೆದಾಕ್ಬೇಕು ತಾನೆ. ಒಣಗೋಗಿ ಸತ್ತು ಸ್ವರ್ಗ ಸೇರ್ಕೊಂಡವೆ.
ನನ್ನ ತಂಗಿ ಬರ್ತಾಳೆ, ತೆಗಿತಾಳೆ ಅಂತ ಕಾಯ್ತಿದ್ದೆ ಮಗ.
ಮಗ ಮೈಸೂರಿಂದ ಬಂದಿರೋ ಮಗ, ನೀನು ತೋರಣ ತೆಗಿಯಕ್ಕೆ ಹಾಕಿದ್ದು ನಾವೇ, ತೆಗಿತಾ ಇರೋರು ನಾವೇ.
ಕಮ್ ಗೈಸ್, ನೆಕ್ಸ್ಟ್ ನೋಡೋಣ.
Then ನೆಕ್ಸ್ಟ್ ಗೈಸ್, ಈ ಮನೆ ತೋರಿಸಿಲ್ಲ.
ದೇವ್ರ
ಫಸ್ಟ್ ಆಫ್ ಆಲ್ ಇದು ಉದಯ್ ಶಂಕರನ ಬಿಗ್ ಲಿವಿಂಗ್ ಹಾಲ್.
ಲಿವಿಂಗ್ ಏರಿಯಾ
ಇದಕ್ಕಿನ್ನೂ ಸೋಫಾ ಬರಬೇಕು ಗೈಸ್.
ಬಂದಿಲ್ಲ, ಬರುತ್ತೆ.
ಆರ್ಡರ್ ಕೊಟ್ಟಾಗಿದೆ ನಮ್ಮ ಮೈಸೂರಲ್ಲಿ. ಇನ್ನೂ ಬರೋ ಸ್ವಲ್ಪ ಟೈಮ್ ಆಗುತ್ತೆ, ಅಲ್ಲಿ ತನಕ ಹಿಂಗೆ. ಆ್ಯಂಡ್ ನೆಕ್ಸ್ಟ್ ಮಾ
ಓಕೆ, ಇಲ್ಲೊಂದು ತೋರಣ ಕಟ್ಟಿದ್ವಿ, ಅದ್ ನೀವೇ ಕಿತ್ರ ಬಸ್ ನೋಡ್ತಿದ್ರಾ?
ನಾನ್ ಕಿತ್ತಿ ಪೂಜೆ ಮಾಡಿದ್ದು ಗಣೇಶ ಹಬ್ಬಕ್ಕೆ.
ಓಕೆ, ಪೂಜೆ ಮಾಡೋರೆ ಒಂದ್ ಮಾಡ ಗಂಧದ ಕಡ್ಡಿ ಹಚ್ಬಿಟ್ಟು ಅಲ್ಲೆಲ್ಲ ಗಲೀಜ್ ಮಾಡ್ಬಿಟ್ಟವ್ರೆ.
ಹಾಂ, ಅಯ್ಯೋ ಅಯ್ಯೋ, ಗಂಧ ಕಡ್ಡಿ ಏನೋ ಒಂದು ದಿನಕ್ಕೆ ಒಂದು ಪ್ಯಾಕ್ ಖಾಲಿ ಮಾಡ್ತಾನೆ.
ಓಕೆ ಸರ್, ರಂಗೋಲಿ ನೀವ್ ಹಾಕಿದ್ರಾ?
ಇಲ್ಲ ನಿಂದೆ.
ಇನ್ನೂ ಇಷ್ಟು ಚೆನ್ನಾಗೈತಲ್ಲಮ್ಮ, ಏನೂ ಆಗಿಲ್ಲ.
ಟಚ್ ಮಾಡಿದ್ರೆ ಅಳ್ಸೋಗ್ಬಿಡ್ತದಲ್ಲ. ಟಚ್ ಮಾಡಿದ್ರೆ ಅಲ್ಲ ಅಲ್ಲಿ ಅಲ್ಲಿ ಬಿಡ್ತಿದ್ಲಲ್ಲ, ಅದು ಅಳ್ಸ್ಬಿಟ್ಟೆ. ಇಲ್ಲಿಗೆ ಇರ್ಲಿ ಅಂತ ಬಿಟ್ಟೆ.
ಅಲ್ಲ, ಆ ಕಾಲದಲ್ಲಿ ತಪಸ್ ಮಾಡ್ತಿರೋ ಈಗ ಉದಯ್ ಗಂಧ ಕಡ್ಡಿ ಅದ್ ನೋಡಿ ದೇವ್ರ ಪ್ರತ್ಯಕ್ಷ ಆಗಬೇಕು.
ಎಸ್,
ಅಷ್ಟು ಗಂಧ ಕಡ್ಡಿ ಅಷ್ಟು ಗೈಸ್ ಸುಮ್.
ನಾವು ಒಂದ್ಸತಿ ಐದು ಹಚ್ಚೋದು.
ದೇವ್ರ ಮನೆ ಓಕೆ ಗೈಸ್, ಚೆನ್ನಾಗಿತ್ತೆ ಅವ್ರೆ ಹೇಳಿರೋದಕ್ಕೆ.
ಹಾಂ, Kitchen Uma ಬರ್ಬೋದಾ?
Come, let's go to kitchen.
Can we come?
Yeah.
Kitchen is very good working condition ಐತೆ kitchen.
Working condition ಉಂಟು.
Kitchen working condition ಇದೆ ಅನ್ನೋಕ್ಕೆ ದಾಲ್ ದಾಲ್ ಮಾಡಿದ್ದಾರೆ.
ಅಡುಗೆ ಎಲ್ಲ ಮಾಡ್ಕೊತಾವ್ ನೋಡಿ ಗೈಸ್. ದಾಲ್ ಮಾಡಿದರೆ ದಾಲು ಎರಿಂದಿಟಾರ?
ಬೇಳೆ ಇನ್ನೂ ಎರಡು ಕೂಗ್ ಕೂಗಿಸ್ಬೇಕು.
ಎರಿಂದಿಟಾರ?
ಏ ಎರದಿತ್ತ ಇಲ್ಲ ಚೆನ್ನಾಗಿ.
ಬೇಳೆ ಇನ್ನೂ ಎರಡು ಕೂಗ್ ಕೂಗಿಸ್ಬೇಕು, ಮಸ್ತಿಲ್ಲ ಬೇಳೆ.
ಅದೇನಾಯ್ತು ಗೊತ್ತಾ, ಒಂದು 10 ನಿಮಿಷ ಒಂದು ಸ್ವಲ್ಪ ನೆನೆಗಿಟ್ಟಿದೆ, ಆಮೇಲೆ ಸ್ವಲ್ಪ ಮತ್ತೆ ಹಾಕ್ಬಿಟ್ಟೆ.
ನೆನಿಬೇಕಾ? ಯಾಕೆ ನೆನೆಸ್ಬೇಕು ಬೇಳೆನ?
ನೆನ್ಸಂಗಿಲ್ಲ.
ಬೇಳೆ ನೆನ್ಸಂಗಿಲ್ಲ ಕಾರಣ, ಅದೇನು ಹಸಿರು ಕಾಳ ಕಳ್ಳೆ ಕಾಳ?
ಅವಳಂಗಂದ್ಲು ಅವಳ
ಫ್ರಿಜ್ಜಲ್ಲಿರೋ ಒಬ್ರು ಇದ್ದಾರೆ, ಫುಲ್ ಖಾಲಿ.
ಫ್ರಿಜ್ಜಲ್ಲಿ ಮೇಲೆ ಏನೂ ಇಲ್ಲ ಗೈಸ್, ಖಾಲಿ. ಕೆಳಗಡೆ ಒಂದೇ ಒಂದು ಟೊಮೊಟೊ.
ಕೆಳಗಡೆ ಒಂದೇ ಒಂದು ಟೊಮೆಟೊ ಗೈಸ್.
ನೆನ್ನೆ ತಂದಿದ್ದೆ
ಅವನು ಉದಯ್ ಶಿವಕುಮಾರ್ ಹುಡ್ತಾಗಿನ ಜೊತೆಗೆ ಇರ್ಬೇಕು ಅನ್ಸುತ್ತೆ.
ಅಲ್ಲ, ನನ್ ತಂದಿದ್ದೆ ನೆನ್ನೆ ಸಾಮಾನು ಇದಾಕ್ಬಿಟ್ಟೆ, ದಾಲ್ ಹಾಕ್ಬಿಟ್ಟೆ.
ದಾಲ್ ಖಾಲಿ ಮಾಡೋನೆ, ಪರವಾಗಿಲ್ಲ. ಅಡುಗೆ ಎಲ್ಲ ಮಾಡ್ಕೊತಾನೆ ಗೈಸ್.
ನೀಟಾಗಿ ಇಟ್ಕೊಂಡವ್ರೆ, ಪರವಾಗಿಲ್ಲ.
ಇದು ನೆನೆ ತಂದೆ, ಇದು ನೆನೆ ತಂದೆ.
ಕಿಚನ್, ಲಿವಿಂಗ್ ಏರಿಯಾ ಎಲ್ಲ ಓಕೆ ಗೈಸ್, ಅಪ್ರೂವ್ ಮಾಡ್ತೀವಿ.
ಓಕೆ,
ಬ್ಯಾಚುಲರ್ ಇಷ್ಟಾರು ಇಟ್ಕೊಂಡ್ರೆ ಓಕೆ ಫೈನ್.
ಇಷ್ಟಾರು ಇಟ್ಕೊಳಲ್ಲ, ನಾವು ಬರೋ ಥರ ಇಟ್ಕೊಳ್ಳೋಣ ಅಷ್ಟೇ ಸಾಕು, ಅದೇ ಖುಷಿ ನಮಗೆ.
ಈ ಏರಿಯಾನು ಫೈನ್, ಓಕೆ, ಚೆನ್ನಾಗಿ ಇಟ್ಕೊಂಡವ್ರೆ, ಇದ್ದಂಗೆ ಐತೆ, ಏನು ಅಲ್ಲಾಡಿಲ್ಲ. ಆದ್ರೆ
ಇದು big reveal.
The big reveal. ರೂಮಲ್ಲಿ ಮನೇಲಿ ಇರೋದು ಒಂದು ರೂಮು, ಅದನ್ನು ಮುಂಚೆ ಐತಲ್ಲ ಹಂಗೆ ಇಟ್ಬಿಟ್ಟವನೆ.
ಆ ರೂಮಲ್ಲಿ ಹೆಂಗಿರ್ತಿದ್ರು
ಲೈಟ್ ಹಾಕು.
ಗೈಸ್, ಅದನ್ನ ಅವಾಗ ತುಂಬ್ಕೊಂಡು ತಗೊಂಬಂದಿರೋದ್
ಅದು
ಓ ಮಗಲ್,
ಬಟ್ಟೆ
ಎಲ್ಲಿಗೆ ಅನ್ಪ್ಯಾಕ್ ಮಾಡ್ತೀಯಣಪ್ಪ ದೋಸ್ತ್? ಎಲ್ಲಿಗೆ
ಇದು ಒಂದು ನಾವು ಜೋಡ್ಸ್ಕೊಟ್ಟಿಲ್ಲ, ಅದಕ್ಕೆ ಗೇಮ್ಸ್ ಹಾಕಿದ್ದಾರೆ.
ಹ್ಞೂ ಅದು ಹಂಗೆ ಇತ್ತು ಅವತ್ತು, ಅಲ್ಲೇ ಐತೆ.
ಮಾಡ್ತೀಯ? ಏನಂತ ಹೇಳಿದೆ? ಬೀರ್ ತರಬೇಕು ಅಂತ ಹೇಳಿದೆ, ಬೀರ್ ಇನ್ನೂ ತಂದಿಲ್ಲ, ಅದಕ್ಕೆ ಅನ್ಪ್ಯಾಕ್ ಮಾಡಿದ್ರು. ಹಂಗೆ
ಅದು ಓಡಾಡೋಕೆ ಜಾಗ, ತೆಗಿಯೋಕೆ ಜಾಗ ಮಾಡ್ಕೊಂಡು ಅಷ್ಟೇ ಈ ಕಡೆ ಸೇರಿಸ್ಬಿಟ್ಟು ಅದು ಅಲ್ಲೇ ಐತೆ.
ಹಾಂ, ಜಾಗ ಮಾಡ್ಕೊಂಡಿದ್ದೆ ಕಣ. ಹಿಂಗೆ ಹೋಗೋದು, ಹಿಂಗೆ ಹೋಗೋದು ಮಾಡೋದು, ಹಿಂಗೆ ಆರ್ಡ್ರ್ ಬರ.
ಪುನಃ ಹಿಂಗೆ ದಾಟು, ಹಿಂಗ ಆಸೆ ಬರೋದು.
ಅಲ್ಲ, ಇದೊಂದು ಹೊಸ ತಂದಿದ್ದಾರೆ.
ನೈಸ್ ಟೆಕ್ನಾಲಜಿ. ಹಾಂ, ಇದೊಂದು ಹೊಸದು ಗೈಸ್, ನಾವು ಹೋದ್ಮೇಲೆ ತಂದವನೆ ಡ್ರೆಸ್ಸಿಂಗ್ ಮಿರರ್ ಬೇಕಿತ್ತು ಮನೆಗೆ ಅಂತ. It is good. ಒಟ್ಟಿನಲ್ಲಿ ಗೈಸ್, ಮನೇನ ಅಪ್ರೂವ್ ಮಾಡ್ತಾಯಿದ್ದೀವಿ ನಾವು.
ಓಕೆ ಗೈಸ್, ಪರವಾಗಿಲ್ಲ.
ನಾವು ಗೌರ್ಮೆಂಟ್ ಆಫ್ ಕರ್ನಾಟಕ ಕಡೆಯಿಂದ ಅಪ್ರೂವ್ ಮಾಡ್ತಾಯಿದ್ದೀವಿ ಉದಯ್ ಮನೇನ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ.
ಒಂದು ರೂಮ್ಗೆ ಬೀರ್ ಇಲ್ದಿರೋ ಕಾರಣ ಬಟ್ಟೆ ಒಂದು ಅನ್ಪ್ಯಾಕ್ ಆಗಿಲ್ಲ ಅಷ್ಟೇನೆಲ್ಲ.
ಅಷ್ಟೇ, ಬೀರು ಬಂದಮೇಲೆ ಎಲ್ಲ ಸರಿಯಾಗುತ್ತೆ, ಹೆಂಡತಿ ಬಂದಮೇಲೆ ಇನ್ನೂ ಸರಿಯಾಗುತ್ತೆ.
ಸರಿ ಇದೆ.
ಸೊ ಎಲ್ಲಿ
ಹೆಂಡತಿ ಬಂದ್ಮೇಲೆ ನಾನೇ ಸರಿ ಆಗ್ಬಿಡ್ತೀನಿ. ನನ್ನ ತಂಗಿ ನನಗೆ
ಹ್ಞೂ ಕಾಯಿ ಒಬ್ಬಟ್ಟು ತಂದೋಳೆ
ತಾಯಿ ಒಬ್ಬಡ್ದಲ್ಲ, ಅದಕ್ಕೆ ತಂದೆ ಒಬ್ಬಟ್ಟಿಲ್ವ ಅಂತ ಕೇಳಿದೆ.
ತುಪ್ಪ ಕೊಂತೀನಿ, ತುಪ್ಪ ಇದ್ದೀರಾ?
ಮಗ, ಎರಡು ಎರಡು ತಿಂದ ಮಗ, ನಂಗೊಂದು ನಿಂಗೊಂದು.
ಅಲ್ಲೇ ಒಂದು 30 ತಿಂದಿದ್ಯಾ, ಇಲ್ಲೂ ಬಂದು ಕೇಳ್ತಾ ಇದೆ.
ಲೇ ಮೂರೇ ತಿಂದಿದ್ ಕಣ. ಉಲ್ಟಾ ಗೈಸ್, ನನ್ನ ಪ್ರೀತಿಯ ಹಾಗೆ ನಿಮ್ಮೆಲ್ಲರ ಪ್ರೀತಿಯ ಗಗನಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಾ ಇದೀನಿ ಉದಯ್ ಗಿಟಾರಲ್ಲಿ. ಉದಯ್ ಏನೋ ದೊಡ್ಡದಾಗಿ ಕಲಿತೀನಿ ಅಂತ ಗಿಟಾರ್ ತಗೊಂಡು ಗೈಸ್. ನಾವು ಆವಾಗ ಬಂದಾಗ ಸುಮ್ಮನೆ ಹೆಂಗೆ ಬಿಡಿಸ್ತಾ ಇರ್ತೀವಿ. ನನಗೆ ಗಿಟಾರ್ ಹೆಂಗೆ ಹಿಡ್ಕೊಳ್ಳೋದು ಅಂತಲೂ ಗೊತ್ತಿಲ್ಲ,
ಈಗ ನಾನೇ ಟ್ಯೂನ್ ಮಾಡ್ಕೊಟ್ಟಿದ್ದಾಗ ಅಷ್ಟು ಟ್ಯೂನ್ ಮಾಡೋಕ್ಕೂ ಬಂದಿಲ್ಲ ಅವನಿಗೆ.
ಅದನ್ನ ಟೈಟ್ ಮಾಡ್ಕೊಟ್ಟ ಅಷ್ಟೇ ಚೆನ್ನಾಗಿ. ಸೊ ಒಂದು ಸಾಂಗ್ ಹೇಳ್ತೀನಿ. ಮನಸ್ಸು ಮಿಡಿಯುತ್ತೆ.
ಓ ಸೋತಿದೆ ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ. ಬರಲ್ಲ guys.
ಅಯ್ಯೋ ಮಾ.
ಹಾ, ಬರಬೇಕು ಬರಬೇಕು ಬಾಸ್ಕಿ ಅವರೇ, welcome welcome to Saga Stories.
ಮನೆಗೆ ಇನ್ಸ್ಪೆಕ್ಷನ್ ಬಂದಿದ್ದು ಬರ್ಲೇ ಇಲ್ವಲ್ಲ ಸಹಕಾರ ಮಾಡಕ್ಕೆ.
ಇಲ್ಲ, ಗೊತ್ತೇ ಇಲ್ಲ, ಈಗ ಹೇಳ್ದಂಗ ಅಂತ.
ಅಲ್ಲ ವಾ, ಮನೆಗೆ ಬಂದ್ರೆ ಗೆಸ್ಟ್ ಒಂದು ಕಾಫಿ ಕುಡ್ಸಿಲ್ಲ. ಹಾ, ಒಂದೇ ಅಲ್ಲ, ಮನೇಲಿ ಮನೇಲಿ ಬ್ರೋ.
ಮರ ಈಗ
ನಾನು ಮ್ಯಾಗಿ ಕೇಳಿದ್ರೆ ಮ್ಯಾಗಿನೂ ಮಾಡ್ಕೊಟ್ಟಿಲ್ಲ ನೋಡಿ.
ಇದು ನಮ್ದೇ ಕಣ.
ಓ, ಚಂದ್ರಪಟ್ಟಣ ಇರೋ ಎಲ್ಲಾ ಟೀ ಅಂಗಡಿಗಳು ಇವಂದೆ.
ಮ್ಯಾಗಿ. ಶೀತ ನಿಮ್ದು ಅದೇನಾ? ಶೀತ ಆಗೈತೆ, ಅದಕ್ಕೆ ಹುಷಾರ್ ತಪ್ಪದೆ ಅಂತ ಮಾಡ್ಕೊಟ್ಟಿಲ್ಲ.
ಹಾ ಮಗ, ಇಲ್ಲಿ ಇಲ್ಲಿ ಕೊಡು, ಇಲ್ಲಿ ಇಲ್ಲಿ ಟಾನಿಕ್ ಹಾಕ್ತಾರೆ.
ನೆಕ್ಸ್ಟ್ ಟೈಮ್ ಮಾತ್ರ ಚಿಕನ್ ಬಿರಿಯಾನಿ ಮಾಡ್ಕೊಡ್ತೀರಾ?
ಹಾ, ಇಲ್ಲ ಅಲ್ದೋರು ಒಂದಿನ ಮಾಡು ಮಗ.
ಮಟನ್ ಬಿರಿಯಾನಿ. 48 ದಿವಸ ತಿನ್ನಂಗಿಲ್ವಲ್ಲ, ಗೃಹಪ್ರವೇಶ ಆಯ್ತಲ್ಲ.
ಇವತ್ತಾನೆ ಜಡ್ಕ ಬಂದವನೇ.
ನಾವು ಮಟನ್ ಎಷ್ಟು ಜನ ಮಾಡ್ತಿಲ್ಲ, ಮಾಡಿತೀರ ಅವತ್ತು ಗೀ ರೈಸ್ ಎಲ್ಲ ಸಕ್ಕದ ಮಾಡ್ತೀನಿ ಮಗ.
ಮಾಡಿದ್ರಾ? ಯಾವಾಗ?
ನಿಮ್ಮ ಮನೆಯಲ್ಲ, ಆ ಮನೇಲಿ, ಅಲ್ಲಿ ದೊಡ್ಡ ಮನೆ ಬಂಗ್ಲೆ ಬಂಗ್ಲೆ ಇತ್ತಲ್ಲ ಅಲ್ಲಿ.
ರೋಡಲ್ಲಿ ಸಿಗೋರ ಹತ್ರ ಎಲ್ಲ ಮಾತಾಡ್ತಾ ನಿಂತ್ಕೊಂಬಿಡಿ.
ಜನ ಜನ ನಮ್ಮೂರು.
ನಮ್ಮೂರು ಜನ ಸಿಗ್ತಾರೆ.
Benefits of small talk.
ಸರಿ, ನಾಳೆ 1:30 2 ಗಂಟೆ ಅಷ್ಟೊತ್ತಿಗೆ ಊಟಕ್ಕೆ ಬನ್ನಿ.
ಅನ್ಕೊಂಡಿದ್ಯಾ ನೀನು ನನ್ನ? ಏನ್ ಅನ್ಕೊಂಡಿದ್ಯಾ?
ಫ್ಯಾನ್ಸ್ ಫ್ಯಾನ್ಸ್ ಏನು ಅನ್ಕೊಂಡಿಲ್ಲ ಅಣ್ಣ ಇನ್ನು.
ಭಾಸ್ಕರ್ನ ಕರೆದ್ಬಿಡ.
ನಾಳೆ ಊಟಕ್ಕೆ ಬನ್ನಿ ನಮ್ಮ ಮನೆಗೆ.
ನಮ್ಮನೇಲಿ ಪೂಜೆ ಅದು.
ನಾನು ಅದನ್ನೇ ಹೇಳಿದ್, ಇವ್ರ ಮನೆ ಮುಗಿಸ್ಕೊ ಬರ್ತೀನಿ ಅಂತ.
ಏನ್ ಪೂಜೆ?
ಓಕೆ, ಸಿಂಪಲ್
ವೆಜ್ ಊಟ. ವೆಜ್ ಊಟ ಮುಗಿಸ್ಕೊಂಡು ನಾನ್ ವೆಜ್.
ಊಟ ಅಲ್ಲ, ಮದುವೆ ಮಾಡ್ತಾರೆ ಸಿಂಪಲ್ ಆಗಿ.
<laughs> ಬಾಯ್.
ಇಲ್ಲ, ಅಳ್ತಾನೆ ಇಲ್ಲ, ಅಳ್ರ.
ಹಾ, ಯಾಕೆ ಯಾಕೆ ಅಳ್ಬೇಕು ಮಗ?
ಏಯ್
ನಾಳೆ ತಾನೇ ಬರ್ತೀರಾ ಪುನಃ, ನಾವ್ಯಾಕೆ ಅಳ್ಬೇಕು?
ಇಲ್ಲ, ವಾರಕ್ಕೆ ಭಾಸ್ಕರ್ಗೂ ಅಸದಿ ಸಿಗಲ್ಲ, ಅಸದಿ ಸಿಗ್ತೀನಿ ನಿಮ್ಗೆ. ವಾರಕ್ಕೆ 4 ಸತಿ ಸಿಗ್ತೀನಿ. ನೀವು ಮನುಷ್ಯ, ನೀವು
ಒಳ್ಳೇದು ಒಳ್ಳೇದು ಒಳ್ಳೇದು.
ಒಳ್ಳೇದು, ಇದೇ ಮೇಂಟೈನ್ ಮಾಡಿ.
ಈ ಪದ್ಧತಿ ಬೆಳೆಸಿ, ಪದ್ಧತಿನ ಉಳಿಸಿ ಬೆಳೆಸಿ.
ಪದ್ಧತಿ. ನನ್ನ ಹೆಂಡತಿ ಬರ್ಲಿ ಇರು, ಹೋಯ್ತೆ ಅವ್ರ ತಗೆ, ಹೋಯ್ತೆ ಅವ್ರ ತಗೆ ಅಂತ ಹೊಡಿತಲ್ಲ.
ಅಂತ ಹೆಂಡ್ತಿ ಮಾತ್ರ ಬೇಡ, ಅಂತ ಹೆಂಡ್ತಿ ನಾವು ಕರ್ಕೊಳಲ್ವಲ್ಲ ಗ್ರೂಪ್ಗೆ,
ಕಿವಿ ಹಿಂಡಿ
ಕರ್ಕೊಳ್ಳಲ್ಲ.
ಕರ್ಕೊಳಲ್ಲ.
ನೀನ್ ಗಂಡನ, ನಾನ್ ಗಂಡನ?
ಬಯೋಡೇಟಲ್ಲಿ ಹಾಕವನೆ, ಬಯೋಡೇಟದಲ್ಲಿ ಹಾಕವನೆ. Saga Stories ಎಲ್ಲ ಈ ಥರ ಐತೆ,
Saga Stories Vlog ನೋಡಿ ಹೊಂದ್ಕೋಬೇಕು ಆ ಥರ ಅಂತ.
ಹಾಕಿದ್ಯಾ?
ಗುಡ್.
ಅಲ್ಲೋ, ಯಾವ ಮನುಷ್ಯ
ಹಾಕೋ, ನಿಜವಾಗ್ಲೂ ಉದಾರ ಐತ್ಯಾ?
ವಾರದಲ್ಲಿ 4 ದಿವಸ ಮೈಸೂರಿಗೆ ಹೋಗೋ ಇದಿರುತ್ತೆ, ಅದಕ್ಕೆಲ್ಲ ಅಡ್ಜಸ್ಟ್ ಆಗಬೇಕು.
ಅದಕ್ಕೆಲ್ಲ ಅಡ್ಜಸ್ಟ್ ಆಗ್ಬೇಕು ಅಂತ ಹುಡುಗಿ ಮಾತ್ರ.
ಅಡ್ಜಸ್ಟ್ ಆದ್ರೆ ಮಾತ್ರ.
ಅಲ್ಲ, 3 ದಿನ ಹೋದ್ರೆ 4ನೇ ದಿನಕ್ಕೆ ಅವಳೇ ಅಡ್ಜಸ್ಟ್ ಆಯ್ತಾಳೆ. ನೀವ್ ಹೋಗಲ್ಲ ಅಂದ್ರೆ ಬನ್ನಿ, ಯಾಕೋ ಹೋಯ್ತಾಳಲ್ಲ, ಅಡ್ಗೆ ಮಾಡ್ಬೇಕಿಲ್ಲಿ ಬೇಜಾರಾಯ್ತದೆ.
ಅಲ್ಲ ಅಂದ್ರೆ ಸ್ಪ್ಲಿಟ್ ಹಾಕೋದು ಅಂತ.
ಅಲ್ಲಾದ್ರೆ ಅಡ್ಗೆ ನಿಮ್ ಕೈಲಿ ಮಾಡಿಸ್ಬೋದಲ್ಲ. ಸರಿ, ನೆಕ್ಸ್ಟ್ ಚಾಲೆಂಜು ಬಂದ್ ನನ್ಗೆ ಬೇಕಾಗಿರೋ ಅಡ್ಗೆ ಮಾಡ್ಕೊಡ್ಬೇಕು.
ಹ್ಞೂ.
ಏ, ಏನಿಲ್ಲ ಗೈಸ್, ಮ್ಯಾಗಿ ಮ್ಯಾಗಿ ಇವತ್ತೇ ತಂದಿಟ್ಟಿರ್ತೀನಿ, ನೆಕ್ಸ್ಟ್ ಬಾ ಮಾಡ್ಕೊಡ್ತೀನಿ.
Okay, bye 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 Bhaskar ಅವ್ರೆ.
Bye
ಬನ್ನಿ ನಾಳೆ ಬೇಗ. Bye.
will see you tomorrow, bye.
And guys,
Welcome back.
ಚಂದ್ರಪಟ್ಟಣದಿಂದ cut ಮಾಡಿದ್ರೆ ನಾವು ಈ ಥರ ರೆಡಿ ಆಗಿಬಿಟ್ಟಿದ್ದೀವಿ.
ಈಗ ನಾವು ಗಣಪತಿ ಪೂಜೆಗೆ ಹೋಗ್ತಾ ಇದ್ದೀವಿ.
ಎಸ್, ಇಲ್ಲಿ
ಪ್ರಸಾದ ಎಲ್ಲ ರೆಡಿ ಮಾಡಿದ್ದಾರೆ ನಮ್ಮ ಮಮ್ಮಿ, ದೊಡ್ಡಮ್ಮ ಅವರೆಲ್ಲ ಸೇರಿ.
ಎಸ್, ನಮ್ಮ ಮನೆಯಿಂದ ಪೂಜೆ ಮಾಡಿಸ್ತಾ ಇದೀವಿ. ಸೊ ಪೂಜೆಗೆ ಹೋಗ್ತಾ ಇದೀವಿ ನಾವು. ಪೂಜೆಗೆ ಪ್ರಸಾದ ರೆಡಿ ಮಾಡಿಸ್ತಿದ್ದಾರೆ. ಬಾ, ಪ್ರಸಾದ ತೋರಿಸೋಣ. ಪ್ರಸಾದ ಏನಮ್ಮ?
ರಸಾಯನ,
ಓ ಹೋ, ಸೂಪರ್,
ಅವಲಕ್ಕಿ ಪ್ಲಸ್ ಎಲ್ಲ ಫ್ರೂಟ್ಸ್ ಆ್ಯಂಡ್
ಸಖತ್ತಾಗಿದೆ.
ಇದು ಬಂದು ಹೆಸರು ಕಾಳು ಉಸ್ಲಿ ಗೈಸ್.
ಇದು ಹೆಸರು ಕಾಳು ಉಸ್ಲಿ.
ಕೆ ಕೆ ಹೊಸೂರು ಗ್ರಾಮಸ್ಥರಿಗೆ ಯೋಗೇಶ್ ಅವರ ಮನೆಯಿಂದ ಪ್ರಸಾದ.
<laughs> ಈಗ ಹೋಗ್ಬೇಕು ಗಣಪತಿ ಹತ್ರ, ಬನ್ನಿ ಹೋಗೋಣ.
ಲೇಟ್ ಆಗಿದೆ, ಸೊ ಬನ್ನಿ ಹೊರಡೋಣ. ವಿನಾಯಕರ ಬಳಗ ಕೆ ಕೆ ಹೊಸೂರು ಕಡೆಯಿಂದ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಗಣಪತಿಗೆ ನಮ್ಮ ಮನೆಯಿಂದ ಪೂಜೆ ಇವತ್ತು ಸ್ಪೆಷಲ್ ಪೂಜೆ, ಪ್ರಸಾದ ವಿತರಣೆ ಎಲ್ಲ ಇದೆ. ಬೇಗ ಬನ್ನಿ ಎಲ್ಲರೂ.
ಚೆನ್ನಾಗಾಯ್ತು.
ಚೆನ್ನಾಗೈತೆ ಪೂಜೆ. ಈಗ ಪ್ರಸಾದಕ್ಕೆ ಕೊಡಬೇಕು. ಊರವರೆಲ್ಲ ಬಂದವರು ಆಲ್ಮೋಸ್ಟು ಇನ್ನೂ ಬರ್ತಾ ಇದ್ದಾರೆ.
ಆಲ್ಮೋಸ್ಟ್ ಎಲ್ಲ ತುಂಬಾ ಜನ ಇದ್ದಾರೆ, ಸ್ವಲ್ಪ ಜನ ಬರ್ತಿದ್ದಾರೆ.
ಅದೇ ಸ್ವಲ್ಪ ಜನ ಬಟ್ ಎಲ್ಲ ಬ್ಯುಸಿ ಇರ್ತಾರೆ ಎಲ್ಲರೂ, ಕೆಲವರು ಊರಲ್ಲೇ ಇರಲ್ಲ. ಬಾಯ್ಸ್ ನೋಡಿ ಈಗ ಎಲ್ಲರದ್ದು ಪೂಜೆ ಆಗಿದೆ. ಶ್ರೇಯಸ್ ರೆಡಿನಪ್ಪ ಪ್ರಸಾದ ಹಂಚಕ್ಕೆ? ಮಾತಾಡೋಕ್ಕೆ ನಾಚ್ಕೋತಾನೆ.
ಯಾರಾದ್ರೂ ಇಬ್ರು ಬನ್ನಿ, ಪ್ರಸಾದ ಕೊಡಿ.
ಬನ್ನಿ ನಾಚ್ಕೊಬಿಡಿ. ಪ್ರಸಾದ ಎಲ್ಲ ಸಕ್ಸಸ್ಫುಲ್ಲಾಗಿ ಹಂಚ್ತಾ ಇದ್ದಾರೆ ಗೈಸ್. ನಾವು ತಿಂದ್ವಿ, ತುಂಬ ಚೆನ್ನಾಗಿತ್ತು ಪ್ರಸಾದ. ಯಾವಾಗಲೂ ಚೆನ್ನಾಗಿರುತ್ತೆ ಪ್ರಸಾದ. ಮಾಡಿರೋ ಎಲ್ಲ ಪ್ರಸಾದ ಆಲ್ಮೋಸ್ಟ್ ಖಾಲಿ ಆಯಿತು ಗೈಸ್. ಖುಷಿ ವಿಚಾರ. ಉಳ್ಕೊಬಿಟ್ಟಿದ್ರೆ ಕಷ್ಟ ಆಗೋದು, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತದೆ. ಓಕೆ ಗೈಸ್, ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್.
ಹೋಪ್ you enjoyed, ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀವಿ.
ಸೊ ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್.
ಬಾಯ್.
ಬಾಯ್.